ಸೊ ಗೈಸ್, ತಿಳ್ಕೊಳ್ಳೋಣ ಇವರಿಗೆಲ್ಲ ಹೇಗನ್ಸ್ತು ಇಲ್ಲಿ ಬಂದು ಅಂತ. ಸೊ ಹೇಳ್ರಿ, ಹೇಗನ್ಸ್ತು ನಿಮ್ಗೆ ಇಲ್ಲಿ ಬಂದು? ಮೊದ್ಲು ಇಲ್ಲಿ ಬಂದಿದ್ರಾ ಏನು? ಹೇಗಿದೆ ಪ್ಲೇಸು?
ಪ್ಲೇಸ್ ಚೆನ್ನಾಗಿದೆ. ಮೊದ್ಲೊಂದ್ಸತಿ ಬಂದಿದ್ದೆ ನಾನು, ಫ್ರೆಂಡ್ಸ್ ಜೊತೆ ಬಂದಿದ್ದೆ, ಇಬ್ಬರೇ ಬಂದಿದ್ರು. ಚೆನ್ನಾಗಿದೆ ಪ್ಲೇಸ್ ಮಾತ್ರ.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ ವಿಧಿ.
ಹಾಯ್, ಹಲೋ, ನಮಸ್ಕಾರ ಸಾವ್ಕಾರ್ ಮಂದಿ. ನಾವ್ ಇವತ್ತು ಹೋಗ್ತಾ ಇದ್ದೀವಿ ಮಾಗೋಡ್ ಫಾಲ್ಸ್. ಇದು ಮಾಗೋಡ್ ಫಾಲ್ಸ್ ಹೋಗೋ ರೂಟು. ಈ ಕಡೆ ನೋಡ್ಬೋದು ಯಲ್ಲಾಪುರ್ ಜೇನ್ಕಲ್ ಗುಡ್ಡ. ಸೊ ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಇವಾಗ ಇಲ್ಲಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ, ಮಾಗೋಡ್ ಫಾಲ್ಸ್ ಹೇಗಿದೆ ಅಂತ ನೋಡೋಣ. ವಿಡಿಯೋನ ಕೊನೆವರೆಗೂ ನೋಡಿ. ಯಾರೆಲ್ಲ ಹೊಸಬ್ರು ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್, ಶೇರ್, ಕಾಮೆಂಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಬನ್ನಿ ಹೋಗೋಣ.
Your smile keeps playing, you're miles away, yeah. I will go overseas just like that. Don't overthink it, why can't you stay here? Give me the call and I'll just be there like that. I don't understand it, but you keep me together when everything around me keeps me under pressure, yeah. It's so overwhelming, but I will wait forever so you can come and get it. I don't understand it, I don't understand. I try so much to get back. That's something.
Guys, final ಆಗಿ ನಾವು ಮಾಗೋಡ್ ಫಾಲ್ಸಿಗೆ ಬಂದ್ಬಿಟ್ಟಿದೀವಿ. ನೋಡ್ಬೋದು, ಎಂಟ್ರೆನ್ಸ್ ಅಲ್ಲಿ ಇದೀವಿ. ಬೈಕ್ ಇಲ್ಲೇ ಪಾರ್ಕಿಂಗ್ ಮಾಡಿದೀವಿ. ಸೊ ಇಲ್ಲಿಂದಾನೇ ವ್ಯೂ ಕಾಣ್ತಾ ಇದೆ, ಅಷ್ಟೊಂದು ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ. ಬನ್ನಿ ಮುಂದೆ ಹೋಗೋಣ.
ಹೋಗೋಣ ಒಳಗಡೆ.
Thought I had. You drive me crazy, but I still want you here. So just give me the call and I'll just be there like that. I don't understand it, but you keep me together when everything around me keeps me under pressure. Yeah, it's so overwhelming, but I will wait forever so you can come and get it. I don't understand it. I don't understand. I don't understand.
Guys, final ಆಗಿ ಬಂದ್ ಮುಟ್ಟಿದೀವಿ. ನೋಡ್ಬೋದು ವ್ಯೂ ಯಾವ ತರ ಇದೆ ಅಂತ. ನೀರ್ ಕೂಡ ತುಂಬಾನೇ ಕಡಿಮೆ ಇದೆ. ಮಳೆಗಾಲದಲ್ಲಿ ಬರ್ಬೇಕು, ತುಂಬಾನೇ ಜಾಸ್ತಿ ಇರತ್ತೆ ನೀರು. ಸೊ ಗೈಸ್, ಯಾರೆಲ್ಲ ಇಲ್ಲಿ ಬಂದಿದ್ದೀರಾ ಕಾಮೆಂಟ್ ಮಾಡಿ. ಕಾಮೆಂಟ್ ಮುಖಾಂತರ ಗೊತ್ತಾಗತ್ತೆ ಯಾರೆಲ್ಲ ಬಂದಿದ್ದೀರಾ, ಯಾರೆಲ್ಲ ಇನ್ನೂ ಹೋಗ್ಬೇಕು ಎಲ್ಲ ಕಾಮೆಂಟ್ ಮಾಡಿ ಗೈಸ್. ವ್ಯೂ ಹೇಗಿದೆ ಅಂತಾನು ಕಾಮೆಂಟ್ ಮಾಡಿ. ಇನ್ನು ಕೆಳಗಡೆ ಹೋಗ್ತೀನಿ, ಆ ಸೈಡ್ ಹೋಗ್ಬಿಟ್ಟು ತೋರಿಸ್ತೀನಿ. ಆ ಸೈಡ್ ಮೂಲೆಗೆ ಹೋಗ್ಬೋದು. ಗೈಸ್, ಇವಾಗ ಹೋಗ್ತಾ ಇದೀವಿ ಕೆಳಗಡೆ. ನೋಡ್ಬೋದು ಇದು ಕೆಳಗಡೆ. ಸೊ ಈ ಕಡೆ ಮೇಲೆ, ಈ ಕಡೆಯಿಂದ ಬಂದ್ವಿ, ಇವಾಗ ಕೆಳಗಡೆ ಹೋಗ್ತೀವಿ. ನೋಡ್ಬೋದು ಯಾವ ರೀತಿ ಮೆಟ್ಲಿದೆ ಅಂತ ಕಾಣಿಸ್ತಾ ಇದೆ ನಿಮ್ಗೆ ಹಿಂದ್ಗಡೆ. ಈ ಕಡೆನೂ ನೋಡ್ಬೋದು ಮೆಟ್ಲು ಯಾವ ರೀತಿ ಇದೆ. ಯಾವ ರೀತಿ ಮೆಟ್ಲಿದೆ ಅಂತ ನೋಡ್ಬೋದು ಇಲ್ಲಿ. ಮಾಗೋಡ್ ಫಾಲ್ಸ್ ಮಾತ್ರ ತುಂಬಾನೇ ಸಖತ್ತಾಗಿದೆ.
ಇಲ್ಲಿಂದಾನು ವ್ಯೂ ನೋಡ್ಕೊಂಬಿಡಿ ಒಂದ್ಸಲ. ಸೊ ಈ ಘಟ್ಟ ಹತ್ತಿ ಹೋದ್ರೆ ಮುಂದೆ ಒಂದು ಸಖತ್ತಾಗಿರೋ ವ್ಯೂ ಪಾಯಿಂಟ್ ಇದೆ, ಅರ್ಥ ಆಯ್ತಾ? ಈ ಘಟ್ಟ ಹತ್ತಿ ಹೋಗ್ಬೇಕು, ಒಂದು ಸಖತ್ತಾಗಿರುವಂತ ಒಂದು ವ್ಯೂ ಪಾಯಿಂಟ್ ಇದೆ. ಅಂದ್ರೆ ಈ ಕಡೆಯಿಂದ ಈ ರೀತಿ ಕಾಣಿಸುತ್ತಲ್ವಾ, ಆ ಕಡೆಯಿಂದ ಇನ್ನ ಚೆನ್ನಾಗಿ ಕಾಣಿಸುತ್ತೆ, ಅರ್ಥ ಆಯ್ತಾ? ಸೊ ಆ ಕಡೆಯಿಂದ ವ್ಯೂ ನೋಡೋಣ. ಫಸ್ಟ್ ಮೆಟ್ಲು ಹತ್ಕೋಬೇಕು. ಸೊ ಗೈಸ್, ಫೈನಲ್ ಆಗಿ ಒಂದ್ ಸ್ಟೆಪ್ ಬಂದಿದೀವಿ ಘಟ್ಟ ಹತ್ತಿ. ಇಲ್ಲಿ ನೋಡ್ಬೋದು ವ್ಯೂ ಯಾವ ರೀತಿ ಇದೆ ಅಂತ. ನೋಡ್ಬೋದು ಗೈಸ್ ಯಾವ ರೀತಿ ಇದೆ ಅಂತ. ಇನ್ನು ಮೇಲೆ ಹೋಗ್ತಾ ಇದೀವಿ. ಈ ಕಡೆನೂ ನೋಡ್ಬೋದು ವ್ಯೂ ಪಾಯಿಂಟ್ ಚೆನ್ನಾಗಿದೆ. ಏ ಏನ್ ಮಾಡ್ತಿದ್ಯಾ ಅಲ್ಲಿ? ಆ ಗೈಸ್ ನೋಡ್ಬೋದು ಇಲ್ಲಿ, ಇದು ಕೊನೆಯ ವ್ಯೂ ಪಾಯಿಂಟ್ ಆಯ್ತಾ. ಇಲ್ಲಿ ಮತ್ತೆ ವ್ಯೂ ಪಾಯಿಂಟ್ ಇಲ್ಲ. ಸೊ ಕೊನೆಯ ವ್ಯೂ ಪಾಯಿಂಟ್. ಸೊ ಗೈಸ್, ಇವತ್ತು ಜನ ಕಡಿಮೆ ಇದ್ದಾರೆ, ಅಷ್ಟೊಂದು ಜನ ಏನಿಲ್ಲ, ತುಂಬಾನೇ ಕಡಿಮೆ ಜನ ಇದ್ದಾರೆ.
ಇದು ಒಂದು ಕೊನೆಯ ವ್ಯೂ ಪಾಯಿಂಟ್. ಸೊ ಇನ್ನು ಕೆಳಗೆ ಹೋಗ್ತಾವ್ರೆ, ನೋಡೋಣ ಏನಿದೆ ಅಂತ. ವ್ಯೂ ಪಾಯಿಂಟ್ ಇದೆ ಲಾಸ್ಟ್ ಅನ್ಕೊಂಡಿದ್ದೀನಿ, ನೋಡೋಣ ಕೆಳಗಡೆ ಏನಿದೆ. ಕಪಲ್ಸ್ಗಳು.
ನನಗೆ ಏನಂದ್ರೆ
ಸೊ ಇವಾಗ ಇಲ್ಲಿಂದ ವಾಪಸ್ ಹೋಗ್ತೀವಿ. ಇಲ್ಲಿ ಮುಂದೆ ಏನೂ ಇಲ್ಲ, ಅರ್ಥ ಆಯ್ತಾ
ನನ್ನ ನಂಬರ್ ನಾನು ಒಂದು
ಗೈಸ್? ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋ ಹೇಗೆ ಅನಿಸ್ತಾ ಇದೆ ಅಂತ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದೀರಾ ಅವರು ಕೂಡ ಲೈಕ್, ಶೇರ್, ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಖಂಡಿತ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಮತ್ತೆ ವಿಡಿಯೋ ಇದೇ ರೀತಿ ಬರ್ತಾ ಇರತ್ತೆ. ಯಾರೆಲ್ಲ ಹೊಸಬ್ರು ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ನಮ್ಮ ಫ್ರೆಂಡ್ಸ್ ಹತ್ರ ಕೇಳೋಣ ಇಲ್ಲಿನ ಅನಿಸಿಕೆ ಹೇಗನ್ಸ್ತು ಅವರಿಗೆ ಇಲ್ಲಿ ಬಂದು ಅಂತ. ಹೇಳ್ರಿ, ಹೇಗನ್ಸ್ತು ನಿಮಗೆ ಇಲ್ಲಿ ಬಂದು? ಮೊದ್ಲು ಇಲ್ಲಿ ಬಂದಿದ್ರಾ ಏನು, ಹೇಗಿದೆ ಪ್ಲೇಸು?
ಪ್ಲೇಸ್ ಚೆನ್ನಾಗಿದೆ. ಮೊದ್ಲೊಂದ್ಸತಿ ಬಂದಿದ್ದೆ ನಾನು, ಫ್ರೆಂಡ್ಸ್ ಜೊತೆ ಬಂದಿದ್ದೆ, ಇಬ್ಬರೇ ಬಂದಿದ್ರು. ಚೆನ್ನಾಗಿದೆ ಪ್ಲೇಸ್ ಮಾತ್ರ.
ಸೊ ಮಂಜು, ನೀವು ಹೇಳ್ಬೋದಾ ಹೇಗನ್ಸ್ತು ಅಂತ? ಓಕೆ ಗೈಸ್, ಕೇಳಿದ್ರಲ್ಲ, ಸೊ ನಿಮಗೆ ಹೇಗನ್ಸ್ತು ಅಂತ ಹೇಳಿ. ಮತ್ತೆ ಇದೇ ರೀತಿ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸೊ ನಾವ್ ಇವಾಗ ನೆಕ್ಸ್ಟ್ ಹೋಗ್ತಾ ಇದ್ದೀವಿ, ಎಲ್ಲಿ ನೋಡೋಣ ಎಲ್ಲಿ ಅಂತ. ಸೊ ಪಾರ್ಟ್ 2 ವಿಡಿಯೋದಲ್ಲಿ ಸಿಗ್ತೀನಿ. ಇಲ್ಲಿ ಬರೋದಾದ್ರೆ ನೀವು ಬೆಳಿಗ್ಗೆ ಬರಬೇಕು, ಮಾರ್ನಿಂಗ್ ಟೈಮ್ ಇಲ್ಲ ಸಂಜೆ ಟೈಮ್ ಬರಬೇಕು, ತುಂಬಾನೇ ಚೆನ್ನಾಗಿರತ್ತೆ. ಇನ್ನು ಮಳೆಗಾಲದಲ್ಲಿ ಬಂದರೆ ಇನ್ನೂ ಸಖತ್ತಾಗೇ ಇರತ್ತೆ. ಸೊ ಒಂದಿನ ಮಳೆಗಾಲದಲ್ಲಿ ಬರ್ತೀನಿ. ಓಕೆ ಗೈಸ್, ಇವಾಗ ಮೆಟ್ಲಿ ಹತ್ತಬೇಕು. ನೋಡಿದ್ರಲ್ಲ ಎಷ್ಟೊಂದು ಮೆಟ್ಲುಗಳಿದೆ.
ತುಂಬಾನೇ ಸೆಕೆ, ಅದಕ್ಕೆ ಮಧ್ಯಾಹ್ನ ಟೈಮಿಗೆ ಇಲ್ಲಿ ಬರಬಾರ್ದು, ತುಂಬಾನೇ ಸೆಕೆ ಇರತ್ತೆ. ಮಾರ್ನಿಂಗ್ ಟೈಮ್ ಬರಬೇಕು, ಇಲ್ಲ ಈವ್ನಿಂಗ್ ಟೈಮಲ್ಲಿ ಬರಬೇಕು, ಒಳ್ಳೆ ಕೂಲಾಗಿರತ್ತೆ.
ಬೆಳಿಗ್ಗೆ 7:30ರಿಂದ 8 ಗಂಟೆ ತನಕ ಬನ್ನಿ, ಚೆನ್ನಾಗಿರುತ್ತೆ.
ಪ್ಲೇಸ್ ಅಂತೂ ಫಸ್ಟ್ ಕ್ಲಾಸ್ ಆಗಿರತ್ತೆ, ಅರ್ಥ ಆಯ್ತಾ? ಮಾರ್ನಿಂಗ್ ಟೈಮಲ್ಲಿ ನೋಡೋಕ್ಕೆ ಇನ್ನೂ ಚೆನ್ನಾಗಿರತ್ತೆ. ಸೊ ಇನ್ನೂ ಸ್ವಲ್ಪ ಹೋಗ್ಬೇಕು. ಇಲ್ಲಿ ರಿಪೇರಿ ಮಾಡ್ತಾ ಇದ್ದಾರೆ ಆಯ್ತಾ, ಇಲ್ಲ ಅಂದ್ರೆ ಆಟ ಆಡೋದೆಲ್ಲ ಇದೆಯಲ್ಲ, ಸೊ ಅದು ರಿಪೇರಿ ಮಾಡ್ತಾ ಇದ್ದಾರೆ. ಇಲ್ಲಿ ರಿಪೇರಿ ಮಾಡ್ತಾ ಇದ್ದಾರೆ. ಸೊ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಸಿಗೋಣ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ಟಾಟಾ, ಬಾಯ್ ಬಾಯ್.